ಅದಾಗಿಲ್ಲ. ಫೋಟೋ ಎಲ್ಲರಿಗೂ ಒಂದು ಫೋಟೋ ಇದ್ರೆ ಸರ್, ಒಂದು ಫೋಟೋ ಇಟ್ಕೊಂಡು ಬನ್ನಿ. ರೆಕಾರ್ಡ್ ಸೆಟ್ ಮಾಡ್ತಾರೆ.
ಏರಿಯಾ ಯಾವ್ದು ಬರುತ್ತೆ? ಏರಿಯಾ ಯಾವ್ದು ಬರುತ್ತೆ ಅದು? ಯಾರು ಲೋಕಲ್ ಅವರು? ಯಾವ್ದು ಬರುತ್ತೆ ಇದು ಏರಿಯಾ? ಯಾರಿಗಾದ್ರೂ ಗೊತ್ತಿದೆ?
ಯಾವುದು ಸರ್? ಬೋರೆ ಬೋರೆ ಬೋರೆ. Hi madam.
2000 ಸ್ಟಾರ್ಟಿಂಗಿಂದ ಸರ್. ಹಾಂ, 7ರಿಂದ ಬೇಕಲ್ಲ.
ಸ್ಟಾರ್ಟಿಂಗ್ ಶುರುವಾದಾಗಿಂದ.
ಮಾಹಿತಿ ಶಾಲಾ ದಾಖಲಾತಿ ಎಲ್ಲ ಗಮನಿಸಿದ್ದಾಗ ಶಾಲಾ ದಾಖಲಾತಿ ಸಹಿತ ಅವ್ರು ಸಕಾಲದಲ್ಲಿ ಕೊಡ್ತಾ ಇಲ್ಲ ಅವರು. ಯಾಕೆ ಅಂದರೆ ಅವ್ರ ಹತ್ರ ದಾಖಲಾತಿ ಇಲ್ಲ ಇದೆ ಅಥವಾ ಇಲ್ಲ ಅನ್ನೋದ್ರ ಬಗ್ಗೆ ಅನುಮಾನ ಇದೆ. ಬರೀ 1ನೇ ತರಗತಿಯಿಂದ 7ನೇ ತರಗತಿವರೆಗೆ ನೋಂದಣಿ ಮಾಡಿರುವಂಥ ನಮಗೆ ದಾಖಲಾತಿಯನ್ನು ಅವರು ಒಪ್ಪಿಸಿದ್ದಾರೆ, ಕೊಟ್ಟಿದ್ದರು. ಆಮೇಲೆ ವ್ಯಾನ್ನಲ್ಲಿ Karnataka Motor Act 1988 ಮತ್ತು ಸುಪ್ರೀಂ ಕೋರ್ಟ್ನ ಮಾರ್ಗಸೂಚಿಗಳ ಅನ್ವಯ ಕಡ್ಡಾಯವಾಗಿ ಒಂದು ವಾಹನ ಚಾಲಕನಿಗೆ ಕನಿಷ್ಠ ಅವನು ಹೆವಿ ಬ್ಯಾಡ್ಜ್ ತೊಗೊಂಡ್ಮೇಲೆ 5 ವರ್ಷ ಅನುಭವ ಹೊಂದಿರಬೇಕು. ಅಂಥ ವ್ಯಕ್ತಿ ಮಾತ್ರ ನೇಮಕಾತಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದೇ ರೀತಿಯಾಗಿ ಪ್ರತಿ ವ್ಯಾನಿನಲ್ಲಿ CCTV installation ಇರಬೇಕು, GPS ಇರಬೇಕು, ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಶಾಸನದ ವ್ಯವಸ್ಥೆ ಇರಬೇಕು. ಆಮೇಲೆ ಅಲ್ಲಿ ಒಬ್ಬರು ಆಯಾ ಇರಬೇಕು. ಬಟ್ ಈ ವ್ಯಾನ್ನಲ್ಲಿ ಆಯಾನೂ ಇಲ್ಲ, CCTV installation ಇಲ್ಲ, GPS ಇಲ್ಲ. ಅದೆಲ್ಲ ನಮ್ಮ ಸ್ವತಃ RTO ಅವರಿಗೆ ಇದ್ರ ಬಗ್ಗೆ ಎಲ್ಲ ನಾವು ಅವರು ಸ್ವತಃ ನೋಡಿದ್ವಿ. ಹೀಗಾಗಿ ಅವರ ಒಂದು RTO ಮುಖಾಂತರ ಅದು ಒಂದು ವಿಶೇಷವಾಗಿ ಸಪ್ರೇಟಾಗಿ ಪ್ರಕರಣ ದಾಖಲು ಮಾಡಲಿಕ್ಕೆ ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಪ್ರತಿಯೊಂದು ಶಾಲೆಯಲ್ಲಿ ಕಳೆದ 2016ರಿಂದ ಮಕ್ಕಳ ರಕ್ಷಣಾ ನೀತಿ 2016 ಎಲ್ಲ ಕಡೆ ಮಾಡಬೇಕು, ಅನುಷ್ಠಾನ ಮಾಡಬೇಕು. ಈ ಥರದ ಒಂದು ದುರ್ಘಟನೆಗಳಲ್ಲಿ ನಡಿಬಾರದು ಅನ್ನೋ ಒಂದು ಸದುದ್ದೇಶದೊಂದಿಗೆ ನಮ್ಮ ರಾಜ್ಯದಲ್ಲಿ ಪಾಲಿಸಿ ಇದೆ. ಬಟ್ ಈ ಒಂದು ಶಾಲೆಯಲ್ಲಿ ಆ ಪಾಲಿಸಿ ಮಾಡಿರೋದು ಕಂಡು ಬಂದಿಲ್ಲ. ಹೀಗಾಗಿ ಇವೆಲ್ಲ ಆಯಾಮಗಳಲ್ಲಿ ಒಂದು ಮಕ್ಕಳಿಗೆ ಬರೀ ಶಿಕ್ಷಣ ಕೊಡೋದಲ್ಲ, ಮಕ್ಕಳಿಗೆ ಶಿಕ್ಷಣದ ಜೊತೆ ರಕ್ಷಣೆ ಕೊಡಬೇಕಾದಂಥದ್ದು ಎಲ್ಲ ಶಿಕ್ಷಣ ಸಂಸ್ಥೆಗಳ ಒಂದು ಆದ್ಯ ಕರ್ತವ್ಯವಾಗಿದೆ. ಹೀಗಾಗಿ ಇಲ್ಲಿನ CECO ಮತ್ತು CRP ಅವರಿಗೆ ಯಾವ ಕಾರಣಕ್ಕೆ ಇಲ್ಲಿ ಮೇಲಿನ ಮೇಲೆ ಬಂದು ಅವರಿಗೆ ನೋಡ್ತಕ್ಕಂಥದ್ದು, ಗಮನಿಸ್ತಕ್ಕಂಥದ್ದು, ಪರಿಶೀಲನೆ ಮಾಡ್ತಕ್ಕಂಥದ್ದು ವೇಳೆಯಲ್ಲಿ ಅವರು ಸಹ ವಿಫಲರಾಗಿದ್ದಾರೆ. DDP ಅವರಿಗೆ ಸೂಚನೆ ಕೊಟ್ಟಿದ್ದೇನೆ. ಅವರಿಬ್ಬರಿಗೆ ಶೋಕಾಸ್ ನೋಟಿಸ್ ಕೊಟ್ಟು ಯಾವ ಕಾರಣಕ್ಕೆ ಈ ಶಾಲೆಯ ಮೇಲುಸ್ತುವಾರಿ ಮಾಡಲಿ ಅವರು ವಿಫಲರಾಗಿದ್ದಾರೆ, ನೋಂದಣಿ ಮಾಹಿತಿ ಇರ್ಬೋದು, ಮಕ್ಕಳ ರಕ್ಷಣೆ 2016 ಇರ್ಬೋದು, ಆಟದ ಬಗ್ಗೆ ಇರ್ಬೋದು, ಅವೆಲ್ಲವೂ ಕಂಪ್ಲೀಟಾಗಿ ನಾನು DDP ಅವರಿಗೆ ಸೂಚನೆ ಕೊಡ್ತಾ ಇದ್ದೀನಿ. ನಾಳೆ ಸಂಜೆ ಒಳಗೆ ಈ ಶಾಲೆಯ ವಿಸ್ತೃತ ಎಲ್ಲ ವರದಿಯೊಂದಿಗೆ ನಮ್ಮ ಆಯೋಗಕ್ಕೆ ವರದಿ ಸಲ್ಲಿಸಬೇಕು. ಅದೇ ರೀತಿಯಾಗಿ ಈ ಒಂದು ದುರ್ಘಟನೆ ಅಂದರೆ ರಾಜ್ಯದಲ್ಲಿ ಈಗಾಗಲೇ ಕೆಲವೊಂದು ಜಿಲ್ಲೆಗಳಲ್ಲಾಗಿದೆ, ಅದೇ ರೀತಿಯಲ್ಲಿ ಇಲ್ಲಾಗಿದ್ದು ಆಯೋಗ ಬಹಳ ಬೇಸರ ವ್ಯಕ್ತಪಡಿಸ್ತಾ ಇದೆ. ಇದಕ್ಕೆ ಪ್ರತಿಯೊಬ್ಬರೂ ಸಹಿತ ಇಲ್ಲಿ ಕೆಲಸ ಕಾರ್ಯ ಮಾಡ್ಕೊಂಡು ಹೋಗ್ತಂಥವ್ರ ಜವಾಬ್ದಾರಿ ಇತ್ತು. ಆ ಒಂದು ಸಂಸ್ಥೆಯವರು ಮತ್ತು ಇಲ್ಲಿನ ಮುಖ್ಯ ಗುರುಗಳು ಅವ್ರ ಮೇಲೂ ಸಹಿತ ಕ್ರಮ ಆಗಬೇಕಂತೇಳಿ ನಾನು ನಮ್ಮ ಮಾಧ್ಯಮ ಮುಖಾಂತರ ಹೇಳಿ ಇಚ್ಛೆಪಡಿಸಬೇಕಾಗಿತ್ತು. ಇದರಲ್ಲಿ ನೋಡಿ, ಶಿಕ್ಷಕರು ಗಮನಿಸಬೇಕು, ವರ್ಗ ಶಿಕ್ಷಕರು ಗಮನಿಸಬೇಕು, ಆಮೇಲೆ PE teacher ಯಾರಿದ್ದಾರೆ ಗೊತ್ತಿಲ್ಲ, ಅವರು ಸಹಿತ ಗಮನಿಸಬೇಕು. ಅದೇ ರೀತಿ ಆ ಕುಟುಂಬದವರು ಸಹಿತ ಗಮನಿಸಬೇಕು. ಒಂದು ಮಗು, ಆ ಮಗುವಿನ ಚಲನವಲನವನ್ನು ಗಮನಿಸಬೇಕಾದಂಥದ್ದು ಇವತ್ತಿನ ದಿನಮಾನದಲ್ಲಿ ತುರ್ತು ಅಗತ್ಯತೆ ಇದೆ. ಯಾಕಂದರೆ ಭಾಳಷ್ಟು ಕಡೆ ಈ ಥರದ ಒಂದು ಅಹಿತಕರ ಘಟನೆಗಳು ಎಲ್ಲ ಕಡೆ ನಡೀತಾ ಇದ್ದಾವೆ. ಅದಕ್ಕೆ ಪಾಲಕರು ಸಹಿತ ತಮ್ಮ ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು, ಅವರೊಂದಿಗೆ ಕಾಲ ಕಳಿಬೇಕು, ಅವರೊಂದಿಗೆ ಸಮಯ ಕಳಿಬೇಕು, ಅವರೊಂದಿಗೆ ಚರ್ಚೆ ಮಾಡಬೇಕು. ಮತ್ತು ಆಯಾ ಶಾಲೆ ಮುಖ್ಯಸ್ಥರು ಮತ್ತು ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಸಹಿತ ಈ ಥರದ ಒಂದು ಘಟನೆಗಳು ಮತ್ತೆ ಎಲ್ಲೂ ಆಗದ ರೀತಿಯಲ್ಲಿ ಅವ್ರು ಗಮನ ಹರಿಸ್ಬೇಕಂತ ಹೇಳಿಕ್ಕೆ ಇಚ್ಛೆ.
ಸರ್, ಈಗ ಮೆನ್ಸಸ್ ರಜೆನೂ ಕೊಟ್ಟಿದ್ರು. ಆಕೆ ಎಲ್ಲೂ ಮೆನ್ಸಸ್ ರಜಾ ತಗೊಂಡಿರಲಿಲ್ಲ ಸರ್ ಮಗು?
ರಜಾ ಕೊಟ್ಟಿದ್ದು ತೊಗೊಂಡಿದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಬಟ್ ಎಲ್ಲರೂ ಗಮನಿಸ್ಬೇಕು, ಇದೊಂದು ಹೇಳಿಕ್ಕೆ ಇಚ್ಛೆಪಡ್ತೀನಿ. ಸಾರ್ವಜನಿಕರು, ಪಾಲಕರು ಮತ್ತು ಶಿಕ್ಷಕರು, ವಿಶೇಷವಾಗಿ ಆ ಒಂದು ವರ್ಗ ಶಿಕ್ಷಕರು ಅವರು ಸಹಿತ ಗಮನಿಸ್ತಕ್ಕಂಥದ್ದು ಮಾಡಬೇಕಾಗಿತ್ತು. ಅವ್ರು ಮಾಡುವಲ್ಲಿ ವಿಫಲರಾಗಿದ್ದಾರೆ.
ಆರೋಪಿ ಯಾರು ಅಂತ ಗೊತ್ತಾಗಿಲ್ಲ ಸರ್.
ಈಗ ಆರೋಪಿ ಇದ್ದಾನ, ಡ್ರೈವರ್ ಅಂತ ಇದ್ದಾರಲ್ಲ, ಆಲ್ರೆಡಿ ಪೋಕ್ಸೋ ಪ್ರಕರಣ ದಾಖಲಾಗಿದೆ.
ಅದೇ ಎಸ್.
ಈಗ ತಮ್ಮ ಮುಖಾಂತರ ಹೇಳಿಕ್ಕೆ ಇಚ್ಛೆ ಮಾಡ್ತಾರೆ, ನಮ್ಮ ಯಾರು ಆ ಸ್ಟೇಷನ್ ಲಿಮಿಟ್ ನೀವು ಸರ್ಕಲ್ DSP ಅವರೇ, ಕೂಡಲೇ ಆ ವ್ಯಕ್ತಿಗೆ JC ಮಾಡಿ ಕಾನೂನಿನ ಕ್ರಮಗಳನ್ನು ಎಲ್ಲ ತಾವು ತಕ್ಷಣವಾಗಿ ತುರ್ತಾಗಿ ನೆರವೇರಿಸಬೇಕು.
ಖಂಡಿತ ಸರ್, ಖಂಡಿತ.
ಓಕೆ.
ಸರ್, ಒಂದು ಇದೇ ಒಂದೇ ಪ್ರಕರಣ ಅಥವಾ ಬೇರೆ ಏನಾರ ಸರ್?
ಇಲ್ಲ, ಸದ್ಯಕ್ಕೆ ಇದು ಒಂದು ಪ್ರಕರಣ. ಈ ಪ್ರಕರಣದ ಬಗ್ಗೆ ಅಲ್ಲಿ ಭೇಟಿ ಕೊಟ್ಟು ತುರ್ತು ಸಭೆ ಮಾಡ್ತಾ ಇದ್ದೀನಿ.
ಅವನು
ಸಭೆ ಮಾಡಿ ಕೆಲವೊಂದು ಇಲಾಖೆಯ ಮುಖ್ಯಸ್ಥರಿಗೆ ಮತ್ತೆ ಈ ಜಿಲ್ಲೆಯಲ್ಲಿ ಮತ್ತೆ ಈ ರಾಜ್ಯದಲ್ಲಿ ಈ ಥರ ಒಂದು ಘಟನೆಗಳು ನಡೆಯದ ರೀತಿಯಲ್ಲಿ ಕ್ರಮ ವಹಿಸಲಿಕ್ಕೆ ನಾನು ಈಗಾಗಲೇ ನಿರ್ದೇಶನ ಕೊಡೋಕ್ಕೆ ನಾನು ಈಗಾಗಲೇ ಮೀಟಿಂಗ್ ಮಾಡ್ಕೊಂಡಿದ್ದೀನಿ.
ಆರೋಪಿ ಅರೆಸ್ಟ್ ಆಗಿದ್ದಾರಾ ಸರ್?
ಆರೋಪಿ ಅರೆಸ್ಟ್ ಮಾಡಲಿಕ್ಕೆ ಈಗ ತಮ್ಮ ಈಗ ಹೇಳ್ತಾ ಇದ್ದೀನಿ, ನಾಳೆ ಸಂಜೆ ಒಳಗೆ ತಾವು ಆರೋಪಿ ಎಲ್ಲೇ ಇದ್ರೂ ಸಹಿತ JC ಮಾಡಿದ್ದಾರೆ.
ಖಂಡಿತ ನಾವು ಪ್ರಯತ್ನ ಪಡ್ತೀವಿ. ಖಂಡಿತ.
ಓಕೆ.
ಖಂಡಿತ.
ತಕ್ಕಂಥ ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ ವ್ಯಾನ್ ವ್ಯವಸ್ಥೆ ಇದೆ, ಅವೆಲ್ಲವೂ ಸಹಿತ ರ್ಯಾಂಡಮ್ ತಪಾಸಣೆ ಮಾಡಿರಿ.
ಇಲ್ಲ ಕಣೋ, ಹಾಕಂಗಿಲ್ಲ.
ಆ ವ್ಯಕ್ತಿ ಯಾವ ವ್ಯಕ್ತಿ ಚಾಲಕನಿದ್ದಾನೆ, ಅವನ ಹಿನ್ನೆಲೆ ಪರಿಶೀಲನೆ ಆಗಿದೆ ಇಲ್ವೋ, ಸುಪ್ರೀಂ ಕೋರ್ಟ್ ಮಾರ್ಗಸೂಚಿಗಳ ಪ್ರಕಾರ ಆ ವ್ಯಾನ್ಗಳು ಮಕ್ಕಳಿಗೆ ತರ್ತಕ್ಕಂಥ ಒಯ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ ಇಲ್ವೋ, 1988 ಕರ್ನಾಟಕ ಮೋಟಾರ್ ವಾಹನ ಕಾಯ್ದೆ ಪ್ರಕಾರ ನಡೀತಾ ಇದೆ ಇಲ್ವೋ.